ಈ ವಿಧಾನಸೌಧ ಅಡಿಯಲ್ಲಿ ಇವತ್ತು ಕನ್ನಡ ಚಿತ್ರರಂಗದ ನಾವೆಲ್ಲ ಬಂದು ಸಂಭ್ರಮಿಸಿ ಮೆರೀತಾ ಇದ್ವಿ ಅಂದರೆ ಅದಕ್ಕೆ ಕಾರಣಕರ್ತರನ್ನು ನೆನೆಸಲೇಬೇಕಾಗತ್ತೆ. ಇಷ್ಟೆಲ್ಲ ನಮ್ಮ ಕನ್ನಡ ಚಿತ್ರರಂಗ ಇಲ್ಲಿ ಕೂತ್ಕೊಂಡು ಇಲ್ಲಿ ಕನ್ನಡದವರು ನಾವುಗಳು ಊಟ ಮಾಡ್ತಾ ಇದೀವಿ ಅಂದರೆ ಅದಕ್ಕೆ ಎಲ್ಲದಕ್ಕೂ ಮುಖ್ಯ ಕಾರಣರಾದಂಥ ಶಂಕರ್ ನಾಗ್ ಅವ್ರನ್ನ ನಾವು ನೆನೆಸಲೇಬೇಕಾಗುತ್ತೆ. ಇಲ್ಲಾಂದ್ರೆ ನಾವು ಯಾರೂ ಈ ವೇದಿಕೆಯಲ್ಲಿ ಎಲ್ಲಿರೋಕ್ಕೆ ಸಾಧ್ಯನೇ ಇಲ್ಲ. 35 ವರ್ಷಗಳಿಂದ ಈ ಚಿತ್ರರಂಗಕ್ಕೆ ನಾನು ಕೆಲಸ ಮಾಡ್ತಾ ಬಂದಿದ್ದೀನಿ. ಸುಮಾರು ನಮ್ಮ ಗಣ್ಯರು ದೊಡ್ಡವರೆಲ್ಲ ಇದ್ದಾರೆ, ಗೌಡ್ರು ಸರ್ ಇದ್ದಾರೆ, ಸಾರಾ ಗೋವಿಂದಣ್ಣವ್ರು ಇದ್ದಾರೆ. ಅವರೆಲ್ಲ ನಮ್ಮ ಚಿತ್ರರಂಗದಲ್ಲಿ ಈ ಜೀಸಸ್ಗೆ ಮೊಳೆ ಹೊಡೆದಂಗೆ ಒಂದೇ ಕಡೆ ಇದ್ರೂ ಅವರ ಸಾಧನೆ ನಮ್ಮ ಚಿತ್ರರಂಗಕ್ಕೆ ಅವರ ಕೊಡುಗೆ ನಿಜವಾಗ್ಲೂ ಅಪಾರವಾಗಿದೆ. ಅವರೆಲ್ಲ ಬಂದಿರೋದು ನಮಗೆ ಬಹಳ ಸಂತೋಷ ಸರ್, ನಿಜವಾಗ್ಲೂ. ನಿನ್ನೆ ತಾನೇ ನಾನು ಚಾರ್ಜ್ ತಗೊಂಡೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷನಾಗಿ, ಅಕಾಡೆಮಿ ಅಧ್ಯಕ್ಷನಾಗಿ. ವಾಣಿಜ್ಯ ಮಂಡಳಿ ಇಲ್ಲ ಇಲ್ಲ ಸರ್, ಅದು ವಾಣಿಜ್ಯ ಮಂಡಳಿ ಒಂದೇ ಗೊತ್ತಿರೋದು ನಮಗೆ. ಅಕಾಡೆಮಿ ಅಂದ್ರೆ ಏನು ಅಂತ ನಿನ್ನೆ ನೋಡಿದಾಗಲೇ ಗೊತ್ತಾಗೋದು, ಇಷ್ಟು ದೊಡ್ಡ ಬಿಲ್ಡಿಂಗ್ ಇದೆ ಅಂತ. ಪರವಾಗಿಲ್ವಾ? ಗಾಬರಿಯಾಗಿ ಬೆವ್ತೋಗ್ಬಿಟ್ರು. ಅಕಾಡೆಮಿ ಅಧ್ಯಕ್ಷನಾಗಿ ನಿನ್ನೆ ಸ್ವೀಕಾರ ಮಾಡಿದೆ. ನಿನ್ನದು ಒಂದು ಅಳಿಲು ಸೇವೆ ಇರಲಿ ಅಂತ ನನ್ನ ಗುರುತಿಸಿ ನಮ್ಮ ಸಾಹೇಬರು ಈ ನಮ್ಮ ಚಿತ್ರರಂಗದ ಕೆಲಸಕ್ಕೆ ಬಿಟ್ಟಿದ್ದಾರೆ. ತಾಯಿ ಸೆರಗನ್ನ ಮಗು ಹೇಗೆ ಹಿಂದೆ ಇಟ್ಕೊಂಡು ಓಡಾಡ್ತಿರುತ್ತೋ ಆ ಥರ ನಮ್ಮ ಮುಖ್ಯಮಂತ್ರಿಗಳ ಹಾಗೂ ಶಿವಕುಮಾರ್ ಸಾಹೇಬರ ಶರ್ಟ್ನ ಇಟ್ಕೊಂಡು, ಅಂದರೆ ಹಿಂದೆ ಮಗು ಥರ ಇಟ್ಕೊಂಡು ನಮ್ಮ ಕುಂದುಕೊರತೆಗಳನ್ನ ಚಿತ್ರರಂಗಕ್ಕೆ ಆಗಬೇಕಾದಂಥ ಎಲ್ಲ ಕೆಲಸಗಳನ್ನ ನನಗೆ ಸಿಕ್ಕಿರುವಂಥ ಅವಧಿಯಲ್ಲಿ ಆದಷ್ಟು ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ದೊಡ್ಡವರು ನಮ್ಮ ಇಲ್ಲಿಗೆ ಬಂದು ನಮ್ಮ ಮಾತಿಗೆ ಹೂಗೊಟ್ಟು ಬಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಸತ್ಯ ಸರ್, ನಿಮ್ಮ ಮನೆಗೆ ಬಂದೆ ನಿನ್ನೆ ನಾನು ನಿಮ್ಮನ್ನು ಮಾತಾಡಿಸಿ, ಮತ್ತು ಇಲ್ಲಿ ಸೇರಿರುವ ಎಲ್ಲ ಸಿನಿಮಾದವರು, ಮುಖ್ಯವಾಗಿ ನಮ್ಮ ನಿರ್ಮಾಪಕರು, ನಿರ್ದೇಶಕರು, ಈಚೆ ನಮ್ಮ ಹೊರಗಡೆ ದೇಶದಿಂದ ಬಂದಿರೋಂಥ ಜೂರಿಗಳು, ಸ್ಟೇಟಲ್ಲಿರೋಂಥ ಎಲ್ಲ ಜೂರಿಗಳು, ನಮ್ಮ ಕರ್ನಾಟಕದ ಜೂರಿಗಳು ಎಲ್ರಿಗೂ ವಂದಿಸ್ತಾ ಬರೋ ವರ್ಷ ಕೂಡ ಇದಕ್ಕಿಂತ ಸಂಭ್ರಮವಾಗಿ ಮಾಡ್ತಾರೆ ಅಂತ ಸರ್ ಅವರು ಹೇಳಿದ್ದಾರೆ. ಸೊ ನಿಮ್ಮ ಸಪೋರ್ಟು ಎಲ್ಲವೂ ಹೀಗೆ ಇದ್ದರೆ ಬೇರೆ ಲೆವೆಲಲ್ಲಿ ಇದನ್ನು ಮತ್ತೆ ನಾವು ಬೇರೆ ಲೆವೆಲಲ್ಲಿ ಒಳ್ಳೆ ಲೆವೆಲಲ್ಲಿ ತೊಗೊಂಡೋಗಿದ್ದಾರೆ, ಚೆನ್ನಾಗಿ ಮಾಡೋಣ ಇನ್ನೂ ಅಂಥೇಳಿ ನನ್ನ ಭಾಷಣ.